ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಮೂರು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಮಂಜೂರಾಗಿವೆ ಎಂದು ಶಾಸಕ ಗಣಿಗ ರವಿಕುಮಾರ್ ತಿಳಿಸಿದರು. ಅವರು ಮಂಡ್ಯ ತಾಲೂಕಿನ ಮರಲಿಂಗನದೊಡ್ಡಿ ಗ್ರಾಮದಲ್ಲಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಮತ್ತು ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಶುಕ್ರವಾರ ಬೆಳಗ್ಗೆ 10:30ರ ಸಮಯದಲ್ಲಿ ಚಾಲನೆ ನೀಡಿ ಮಾತನಾಡಿದ ಅವರು, ಮರಲಿಂಗನದೊಡ್ಡಿ, ರಾಯಶೆಟ್ಟಿಪುರ ಮತ್ತು ಅನಗನಹಳ್ಳಿ ಗ್ರಾಮಗಳಲ್ಲಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಿಗಾಗಿ 1 ಕೋಟಿ 85 ಲಕ್ಷ ವೆಚ್ಚದಲ್ಲಿ ನೂತನ ಕಟ್ಟಡಗಳನ್ನು ನಿರ್ಮಿಸಲಾಗುವುದು. ಮರಲಿಂಗನದೊಡ್ಡಿ ಗ್ರಾಮದಲ್ಲಿ ಒಟ್ಟು 75 ಲಕ್ಷ ರುಗಳ ವೆಚ್ಚದ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮಾಡಿ ಚಾಲನೆ ನೀಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್, ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಕೆ ಮೋಹನ್, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಜವರೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯ ರಾಜೇಶ್, ಮುಖಂಡರಾದ ಯೋಗೇಶ್, ಪುನೀತ್, ಬೋರಯ್ಯ ಸೇರಿದಂತೆ ಹಲವರಿದ್ದರು.
ನಿನ್ನ ಮನಸ್ಸಲ್ಲಿ ಇರಲಿ ಮುಂದೊಂದು ದಿನ.
ಸರ್, ಹಂಗೆ ನೋಡಿ, ಹಂಗೆ ನೋಡಿ.
ಮೂರು ಹೆಲ್ತ್ ಆ್ಯಂಡ್ ವೆಲ್ನೆಸ್ ಕೇಂದ್ರ ಸ್ಯಾಂಕ್ಷನ್ ಆಗಿದೆ. ಒಂದು ಮರ್ಲಿಂಗನದೊಡ್ಡಿ, ಇನ್ನೊಂದು ರಾಯಶೆಟ್ಟಿಪುರ, ಇನ್ನೊಂದು ಅನಗನಹಳ್ಳಿಯಲ್ಲಿ. 65 ಲಕ್ಷ ರೂಪಾಯಿ, ಒಟ್ಟು 101 ಕೋಟಿ 85 ಲಕ್ಷ ರೂಪಾಯಿ. ಇವತ್ತು ಮರ್ಲಿಂಗನದೊಡ್ಡಿಯಲ್ಲಿ ಪೂಜೆಯನ್ನು ಮಾಡಿದ್ವಿ. ಮತ್ತು ಅದರ ಜೊತೆಗೆ 10 ಲಕ್ಷ ರೂಪಾಯಿ SCP work KRDLಇಂದ ಅದು ಕೂಡ ರಸ್ತೆ ಕಾಮಗಾರಿಯನ್ನು ಮಾಡಿದ್ವಿ. ಒಂದೇ ದಿನ ಇವತ್ತು 75 ಲಕ್ಷ ರೂಪಾಯಿ ಕಾಮಗಾರಿಗೆ ಮರ್ಲಿಂಗನದೊಡ್ಡಿಯಲ್ಲಿ, ಭಾಳ ವರ್ಷಗಳಿಂದ ಮರ್ಲಿಂಗನದೊಡ್ಡಿಯಲ್ಲಿ ಕಾಮಗಾರಿಗಳಾಗಿಲ್ಲ ಅಂತ ಜನ ಸ್ಥಳೀಯರು ಕೇಳ್ತಾಯಿದ್ರು. ಇವತ್ತು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸಮಗ್ರವಾಗಿ ಮರ್ಲಿಂಗನದೊಡ್ಡಿಯನ್ನು ಅಭಿವೃದ್ಧಿಯನ್ನು ಮಾಡ್ತೀವಿ.
ಆಯುಷ್ಮಾನ್ ಆರೋಗ್ಯ ಮಂದಿರ.